ಈ ಕಡೆ ಈ ಕಡೆ ಅಶೋಕ್ ಮೇಡಮ್, ನೀವು ನಿಂತ್ರೆ ನಮ್ಗೆ ಬರಂಗಿಲ್ಲ ಅದೇನ ಸ್ವಲ್ಪ ಸೈಡ್.
ಹಾಂ, ಒಂದೇ ನಿಮಿಷ ಅಣ್ಣ, ಹಚ್ಚತ್ನಿ.
ನಂದು ಬರೋಬರಿ. ಒಂದು ಒಂದು ಸೆಕೆಂಡ್, ಒಂದು ಸೆಕೆಂಡ್. ಇಲ್ಲೇ ಬಂದು ಮಾಡ್ಬೇಕಾದ್ರೆ
ಬಗ್ಲ.
ಹಂಗೆ ಬೆಳಕು.
ಸರ ಮೇಡಮ್, ಈ ಕಡೆ ಹಿಂದೆ ಹಿಂದೆ ನಿಂತದ್ದು ಸೇಮ್ ಹಿಂಗೆ.
ಕೇಳ ಈಚೆ ಬ್ಯಾಕ್ ಮಾಡ್ತೀನಿ. ಈ ಕೇಸ್ ಆರೋಪಿನ ಅರೆಸ್ಟ್ ಈ ಕೇಸ್.
ಆಮೇಲೆ.
ಡೆತ್ ಆಗ್ಯಾನ?
ಸಿಬ್ಬಂದಿ ಸುಮ್ಮ ಸಿಬ್ಬಂದಿ ತಗೋತೀವಿ.
ಹ್ಞೂ. ಡೆತ್. ಹ್ಞೂ.
ಬಾಡಿ ಒಂದು ನಿಮಿಷ ಅಷ್ಟೇ, ಭಾಳ ಮೇಜರ್
ಡೆತ್. ಬಾಡಿ ಬೇಡ.
ಬಾಡಿ ಬೇಡ, ಫೋಟೋ
ಫೋಟೋ
ಗೈಡ್ಲೈನ್ಸ್
ಅವ್ನು ಫೋಟೋ.
ಫೋಟೋ ಕೊಡಿ, ನಾರ್ಮಲ್ ಫೋಟೋ ಕೊಡಿ, ಫೋಟೋ ಕೊಡಿ, ನಾರ್ಮಲ್ ಫೋಟೋ ಕೊಡಿ.
ನಾನು ನಾರ್ಮಲ್ ಫೋಟೋ ನಡೀತೈತೆ, ಅಲ್ಲಿ ಸ್ಪಾಟ್ ದೇವ್ರ ಇದ್ರೆ ನಡೀತೈತಿ.
ನಿನ್ನೆ ದಿನ ಗಾಂಧಿ ಚೌಕ್ ಪೊಲೀಸ್ ಠಾಣೆಯಲ್ಲಿ ಒಂದು ರಾಬ್ರಿ ಕೇಸ್ ರಿಜಿಸ್ಟರ್ ಆಗುತ್ತೆ. ಅದರಲ್ಲಿ ಯುನುಸ್ ಇಕ್ಲಾಸ್ ಪಟೇಲ್ ಅನ್ನೋನು ಒಬ್ಬ ವ್ಯಕ್ತಿಗೆ ಕುತ್ತಿಗೆಗೆ ಚಾಕು ಹಿಡಿದು ಒಂದು ಇಪ್ಪತ್ತೈದು ಸಾವಿರ ದುಡ್ಡು ಮತ್ತು ಅವರಲ್ಲಿದ್ದಂಥ ಸ್ಕೂಟಿಯನ್ನು ಕಿತ್ಕೊಂಡು ಹೋಗಿರ್ತಾನೆ. ಆ ಹಿನ್ನೆಲೆಯಲ್ಲಿ ಗಾಂಧಿ ಚೌಕ್ ಇನ್ಸ್ಪೆಕ್ಟರ್ ಒಂದು ತಂಡವನ್ನು ಕಟ್ಕೊಂಡು ಆರೋಪಿಯ ಹುಡುಕಾಟವನ್ನು ನಡೆಸಿರ್ತಾರೆ. ಆತನ ಊರು ಆಲ್ಮೇಲ್ ಹತ್ರ ದೇವನಗಾಂವ್ ಅನ್ನೋದು ಗೊತ್ತಾಗುತ್ತೆ. ಆ ಹಿನ್ನೆಲೆಯಲ್ಲಿ ಆ ಕಡೆ ಅಂತ ಹೋದಾಗ ಆ ವ್ಯಕ್ತಿ ಆ ವೆಹಿಕಲನ್ನು ತೊಗೊಂಡು ಹೋಗೋದು ಪೊಲೀಸರ ಗಮನಕ್ಕೆ ಬರುತ್ತೆ. ಪೊಲೀಸರು ಚೇಸ್ ಮಾಡಿ ಅವನಿಗೆ ನಿಲ್ಲಿಸು ಅಂತಂತ ಹೇಳಿರ್ತಾರೆ. ಆ ಸಂದರ್ಭದಲ್ಲಿ ಆತ ಪೊಲೀಸರಿಗೆ ಪ್ರತಿರೋಧ ತೋರಿಸಿ ಆ ಪೊಲೀಸರ ಮೇಲೇ ನೈಫನ್ನು ತೊಗೊಂಡು ಅಟ್ಯಾಕ್ ಮಾಡಿದ್ದಾನೆ. ಆ ಹಿನ್ನೆಲೆಯಲ್ಲಿ ನಮ್ಮ ಪೊಲೀಸರು ಕೂಡ ಇಂಜೂರ್ಡ್ ಆಗಿದ್ದಾರೆ. ತದನಂತರ ಪೊಲೀಸ್ ಇನ್ಸ್ಪೆಕ್ಟರ್ ಆದಂಥ ಗಾಂಧಿ ಚೌಕ್ ಇನ್ಸ್ಪೆಕ್ಟರ್ಗೂ ಕೂಡ ಅವನು ತಲೆಯಂತ್ರ ಬಂದು ಹಾಯ್ತಾನೆ. ಆವಾಗ ಆಯ ತಪ್ಪಿ ಕೆಳಗಡೆ ಬೀಳ್ತಾರೆ. ಬಿದ್ದಾಗ ಆಕಸ್ಮಿಕವಾದಂಥ ಹಾರಿದಂಥ ಒಂದು ಗುಂಡು ಆತನ ಕಾಲಿಗೆ ತಗಲಿದೆ. ತದನಂತರ ಇಮಿಡಿಯೇಟ್ಲಿ ಆತನಿಗೆ ಗುಂಡು ಬಿದ್ದಿದೆ ಅಂತ ಗೊತ್ತಾಗಿ ಸಿಂದಗಿ ಸರ್ಕಾರಿ ಆಸ್ಪತ್ರೆಗೆ ಕರ್ಕೊಂಡೋಗಿ ಪ್ರಥಮ ಚಿಕಿತ್ಸೆಯನ್ನು ಕೊಡಿಸ್ತಾರೆ. ಹೆಚ್ಚಿನ ಚಿಕಿತ್ಸೆಗಾಗಿ ಏನು ನಮ್ಮ ಗೌರ್ಮೆಂಟ್ ಸಿಟಿ ಹಾಸ್ಪಿಟಲ್ಗೆ ಕರ್ಕೊಂಡು ಬಂದಿದ್ದಾರೆ. ಅಲ್ಲಿ ವೈದ್ಯರು ಆತ ಮೃತಪಟ್ಟಿದ್ದಾನೆ ಅಂತ ಹೇಳಿದ್ದಾರೆ. ಆ ಹಿನ್ನೆಲೆಯಲ್ಲಿ ಸರ್ಕಾರಿ ಕರ್ತವ್ಯಕ್ಕೆ ಮತ್ತು ಏನು ಪೊಲೀಸರಿಗೆ ಇಂಜುರಿ ಆಗಿದೆ. ಆ ಹಿನ್ನೆಲೆಯಲ್ಲಿ ಒಂದು ಪ್ರಕರಣವನ್ನು ದಾಖಲು ಮಾಡಿ ತನಿಖೆಯನ್ನು ಕೈಗೊಳ್ತಾ ಇದೆ. Thank you.